ಹಲವಾರು ಬಾರಿ ನಾನು ವಿಡಿಯೋಗಳು ಮಾಡುವಾಗ್ಲೂ ಸುಮಾರು ಸಾರಿ ಅವರ ವಿಡಿಯೋಗಳನ್ನ ನೋಡಿ, ಅವ್ರ ವಿಡಿಯೋದಲ್ಲಿರೋ ಇನ್ಫಾರ್ಮೇಷನ್ ತಗೊಂಡು, ಅವ್ರ ಲೇಖನಗಳಿರೋ ಇನ್ಫಾರ್ಮೇಷನ್ ತಗೊಂಡು ನಾನು ನಂದೇ ಆ ರೀತಿ ಇದನ್ನ ಮಾಡ್ತಾ ಇದ್ದೆ. ಅದನ್ನ ಅವ್ರಿಗೆ ಹೇಳ್ತಿದ್ದೆ, ಸರ್ ಈ ವಿಡಿಯೋದಲ್ಲಿ ಮಾಡಿರೋದು ಕಂಪ್ಲೀಟ್ ನಿಮ್ಮ ವಿಡಿಯೋದಲ್ಲಿರೋ ಇನ್ಫಾರ್ಮೇಷನೇ ತಗೊಂಡಿರೋದು ಅಂತ. That he was so happy. ಅದಾಗಬೇಕು, ಹೆಚ್ಚೆಚ್ಚು ಜನ ಒಂದೇ ವಿಷಯನ ಹೆಚ್ಚೆಚ್ಚು ಜನ ಅವ್ರದೇ ರೀತಿಯಲ್ಲಿ ತಲುಪಿಸ್ಬೇಕು, ತಲುಪಿಸೋ ಕೆಲಸ ಆಗಬೇಕು ಅಂತ ಹೇಳ್ಬಿಟ್ಟಂತ. ಸೊ ಆಮೇಲೆ ತೀರಾ ಇತ್ತೀಚೆಗೆ ಇದನ್ನ ಮಾತಾಡ್ತಾ ಅವ್ರು ಹೇಳಿದ್ರು, ನಾನೇನು ಹೇಳಿದೆ, ಇದೇ ವಿಡಿಯೋನ ಸರ್ ನೀವು ಇದೇ ಕಂಟೆಂಟನ್ನು ಇದೇ ಟಾಪಿಕನ್ನು ಒಂದು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷದಲ್ಲಿ ಮಾಡೋಕ್ಕೆ ಸಾಧ್ಯ ಆದರೆ ಹೆಚ್ಚು ರೀಚ್ ಆಗುತ್ತಲ್ವಾ ಅಂತ, ಹೆಚ್ಚು ಸಾಮಾನ್ಯ ಜನರಿಗೆ ಹೆಚ್ಚು ಜನತೆ ರೀಚ್ ಆಗುತ್ತಲ್ವ ಅಂತ. ಆಗ ಶಿವಸುಂದರ್ ಹೇಳಿದ್ದು, ಇಲ್ಲ ನಾನು ಆ್ಯಕ್ಚುಲಿ ಮಾಡ್ತಾ ಇರೋದು ಈ ವಿಡಿಯೋಗಳು ಒಂದು ರೆಫರೆನ್ಸ್ ಬುಕ್ ಥರ, ಬುಕ್ ಅಂತ ಬಳ ಪದ ಬಳಸಲಿಲ್ಲ, ರೆಫರೆನ್ಸ್ ಇದ್ರ ಥರ ಇದನ್ನ ತಗೊಂಡು ಇನ್ನು ಬೇರೆ ಬೇರೆಯವರು ತಲುಪಿಸ್ತಾ ಹೋಗ್ಲಿ ಜನಕ್ಕೆ, ಬಟ್ ನಾನು ಡೀಟೈಲ್ಡ್ ಆಗಿ ಇದನ್ನ ಹೇಳೋದಕ್ಕೆ ಪ್ರಿಫರ್ ಮಾಡ್ತೀನಿ ಅಂತ ಹೇಳಿದ್ರು. ಅದು ನನಗೆ ಆವತ್ತು ಹೇಳಿದ ತಕ್ಷಣ ನಂಗೆ ಬಹಳ ಬಹಳ ಮುಖ್ಯ ಅನ್ನಿಸ್ತು. ಯಾಕೆಂದ್ರೆ ಒಟ್ಟು ಈ ದೇಶದಲ್ಲಿ ಸಮಾಜದ ಸನ್ನಿವೇಶ ಏನಿದೆ, ಆ ಸನ್ನಿವೇಶದ ಹಿನ್ನೆಲೆ ಒಳಗಡೆ ನೋಡಿದಾಗ ಶಿವಸುಂದರ್ ಅವರು ಬರೀತಾ ಇರೋ ಲೇಖನಗಳಾಗಿರ್ಲಿ ಅಥವಾ ವಿಡಿಯೋಗಳಲ್ಲಿ ಅವರು ಎಲ್ಲೆಲ್ಲಿಂದನೂ ಹೆಕ್ಕಿಕೊಂಡು ಬಂದು, ಅಂದ್ರೆ ಅವ್ರಿಗೆ ಅಷ್ಟು ರೀಡಿಂಗ್ ಇದೆ ಮತ್ತೆ ನೆನಪಿನ ಶಕ್ತಿ ಸಿಕ್ಕಾಬಿಟ್ಟೆ ಇದೆ, ಆ ಎಲ್ಲೆಲ್ಲಿಂದನೂ ಹೆಕ್ಕಿಕೊಂಡು ಬಂದು ಒಂದು ವಿಷಯದ ಸಂಬಂಧಪಟ್ಟಂಗೆ ಎಲ್ಲಾ ಮಜಲುಗಳಿಂದನೂ ಅದನ್ನ ಮುಂದಿಡುವ ರೀತಿ ಇದೆಯಲ್ಲ, ಅದು ಇವತ್ತಿನ ಕಾಲಘಟ್ಟಕ್ಕಂತೂ ಅತ್ಯಂತ ಮಹತ್ವದ್ದು ಅಂತ ನನ್ನ ಪರ್ಸನಲ್ ಅಭಿಪ್ರಾಯ. ಪರ್ಸನಲ್ ಅಭಿಪ್ರಾಯ ಇಲ್ಲ, ಇದು ಸತ್ಯ ಕೂಡ. ಯಾಕೆ ಅಂತಂದ್ರೆ ನಾವು ನೋಡ್ತಾ ಇದ್ದೀವಿ, ಶಿವಸುಂದರ್ ಈ ಬುಕ್ಕಲ್ಲೂ ಕೂಡ ದಾಖಲಿಸಿದ್ದಾರೆ. ಮತ್ತೆ ನಮ್ಮೆಲ್ಲರಿಗೂ ಗೊತ್ತಿರೋ ಒಂದು ಸತ್ಯ ಏನು ಅಂತಂದ್ರೆ, ಪರ್ಟಿಕ್ಯುಲರ್ಲಿ ಎರಡ್ ಸಾವಿರದ ಹದಿನಾಲ್ಕರಿಂದ ಈ ದೇಶದಲ್ಲಿ ಮೋದಿ ಅಧಿಕಾರಕ್ಕೆ ಬಂದ ಮೇಲೆ ಮೀಡಿಯಾಗಳನ್ನ ಕಂಟ್ರೋಲಿಗೆ ತಗೊಂಡು ವಾಟ್ಸಪ್ ಯೂನಿವರ್ಸಿಟಿ ಮೂಲಕ ಯಾವುದೇ ಕೆಲಸ ಮಾಡಕ್ ಹೋದ್ರು, ಇಡೀ ದೇಶನ ಎಕ್ಕುಟ್ಸುವಂತ ಕೆಲಸ ಮಾಡಕ್ ಹೋದ್ರು ಅವ್ರೇನ್ ಮಾಡ್ತಾ ಇದ್ದಾರೆ, ದೇಶ ಎಕ್ಕುಟ್ಟೋಗುತ್ತೆ ಅಂತ ಗೊತ್ತು, ಅದಾನಿ ಅಂಬಾನಿಗೆ ಮಾತ್ರ ಅನುಕೂಲ ಆಗುತ್ತೆ, ಇಡೀ ದೇಶಕ್ಕೆ ಅನ್ಯಾಯ ಆಗುತ್ತೆ ಅಂತ ಗೊತ್ತು. ಆದ್ರೆ ಅವರ ಪ್ರೊಪಗಾಂಡ ಮಿಷನರಿ ಮೂಲಕ ಎಲ್ಲರೂ, ಅಂದ್ರೆ ಈ ಒಂದು ಕತೆ ಏನೋ ಬರುತ್ತಲ್ಲ, ಆ ಕೊಡ್ಲಿ ಬಂದು ಮರ ಕತ್ತರಿಸ್ತಾ ಇದ್ರೆ ಕೊಡ್ಲಿ ಕಾವು ಆ, ನಮೂನೆ ಅಲ್ವಾ ಅನ್ನೋ ಥರ ಮೊದಲು ಇಡೀ ಜನಗಳೆಲ್ಲ, ಇಡೀ ಜನರೆಲ್ಲರೂ ಇದು ಸರಿ ಸರಿ ಅನ್ನೋ ಥರ ಸಪೋರ್ಟ್ ಮಾಡೋ ಥರ ಒಂದು ಸನ್ನಿವೇಶವನ್ನ, ಅತ್ಯಂತ ಸನ್ನಿವೇಶವನ್ನ ಸೃಷ್ಟಿ ಮಾಡಿಸ್ಕೊಳ್ಳೋದ್ರಲ್ಲಿ ಅವ್ರು ಸಿದ್ಧಹಸ್ತರಾಗ್ಬಿಟ್ಟಿದ್ದೀರಲ್ಲ ಈಗ ಹತ್ತು ವರ್ಷದಿಂದ ಈಚೆಗೆ. ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ಮುಂದೆ ದೊಡ್ಡ ಚಾಲೆಂಜ್ ಇದೆಯಲ್ಲ, ಆ ಒಂದು ದೃಷ್ಟಿಯಿಂದ ನೋಡಿದಾಗ ಶಿವಸುಂದರ್ ಮಾಡ್ತಾ ಇರ್ತ ಮಾಡ್ತಾ ಇರ್ತಕ್ಕಂಥ ಕೆಲಸ ಎಷ್ಟು ಮಹತ್ವದ್ದು ಅಂತ ಆ, ಅರ್ಥ ಆಗುತ್ತೆ ಯಾರಿಗೆ ಆದ್ರೂ. ಒಂದ್ ಎರಡು ಮೂರು ಉದಾಹರಣೆಗಳನ್ನ ತಗೊಂಡು ನೋಡೋದಾದ್ರೆ, ಉದಾಹರಣೆಗೆ ನಮ್ಗೆ ನೆನಪಿರ್ತಕ್ಕಂಥ ಬಹಳ ಚೆನ್ನಾಗಿದ್ದಾಗಿರ್ತಕ್ಕಂಥ ಕೆಲವು ಇದು ಅಂದ್ರೆ ಡಿಮಾನಿಟೈಸೇಷನ್. ಡಿಮಾನಿಟೈಸೇಷನ್ ಅನೌನ್ಸ್ ಮಾಡಿದ ತಕ್ಷಣ ಬಿಜೆಪಿಯ ವಿರೋಧಿಗಳು ಕೂಡ ಬಿಜೆಪಿಯ ವಿರೋಧಿಗಳು ಕೂಡ ಇದನ್ನ ಓ ಇದರಿಂದ ಬ್ಲ್ಯಾಕ್ ಮನಿ ಸಿಗಾಕೊಂಡ್ಬಿಡುತ್ತೆ, ಹಾಗೆ ನಂಬಿಟ್ರು, ನಂಬೋ ಥರ ಮಾಡಲಾಯಿತು. ಅಂದ್ರೆ ಅದ್ರಲ್ಲಿ ಸಿದ್ಧಹಸ್ತರಾಗ್ಬಿಟ್ಟಿದ್ದಾರೆ. ಅಂದ್ರೆ ಡಿಮಾನಿಟೈಸೇಷನ್ ಇಂದ ಲಕ್ಷಾಂತರ ಜನ ಕೆಲಸ ಕಳ್ಕೊಂಡ್ರು, ಸಾವಿರಾರು ಸಾವಿರಾರು ಸ್ಮಾಲ್ ಸ್ಕೇಲ್ ಸಣ್ಣ ಪುಟ್ಟ ಅಂಗಡಿಗಳು ಸ್ಮಾಲ್ ಸ್ಕೇಲ್ ಮುಚ್ಚೋದ್ವು. ಇಡೀ ದೇಶದ ಜಿ ಡಿ ಪಿಗೆ ದೊಡ್ಡ ಅಂದ್ರೆ ನಮಗ್ ನಷ್ಟ ಆಗಿದೆ, ಬಹುಸಂಖ್ಯಾತರಿಗೆ ನಷ್ಟ ಆಗಿದೆ. ನಷ್ಟ ಆಗ್ತಾ ಇದ್ರು ಕೂಡ ಓ ಇದರಿಂದ ದೇಶ ಉದ್ಧಾರ ಆಗ್ಬಿಡುತ್ತೆ, ದೇಶಕ್ಕೆ ಒಳ್ಳೇದಾಗುತ್ತೆ. ಕಡೆಗೆ ಯಾವ ಲೆಕ್ಕ ಯಾವ ಲೆಕ್ಕದಲ್ಲಿ ಅಂತಂದ್ರೆ ಸ್ವಲ್ಪ ದಿನ ನಷ್ಟ ಆಗುತ್ತೆ, ಬಟ್ ತಡ್ಕೋಬೇಕು ನಾವೆಲ್ಲ ಅನ್ನೋ ಥರ ಫೀಲಿಂಗ್ ಬರೋ ಥರ ಮಾಡುವಂಥ ಸನ್ನಿವೇಶ ಇದೆಯಲ್ಲ, it's very dangerous. ಆ ಒಂದು ಡಿಮಾನಿಟೈಸೇಷನ್ ವಿಷಯ ಆಗಿರಬಹುದು, ಅದೇ ರೀತಿ ನೆಕ್ಸ್ಟ್ ಜಿ ಎಸ್ ಟಿ ಬಂದಿದ್ದಾಗಿರಬಹುದು. ಆಮೇಲೆ ಈ ಬುಕ್ಕಲ್ಲಿ ಕೂಡ ಅದನ್ನ ಮೆನ್ಷನ್ ಮಾಡಿದರೆ ಇ ಡಬ್ಲ್ಯೂ ಎಸ್ ಆಗಿರಬಹುದು. ಇ ಡಬ್ಲ್ಯೂ ಎಸ್ ತಂದಾಗ ಎಷ್ಟೋ ಜನ ಇದ್ರ ಬಗ್ಗೆ ನಿಜ ಅವೇರ್ನೆಸ್ ಇರ್ತಕ್ಕಂಥ ಸಮುದಾಯ ಈ ದೇಶದಲ್ಲಿ ಅಂತಂದ್ರೆ ದಲಿತ ಸಮುದಾಯ. ಇನ್ನ ಒ ಬಿ ಸಿ ಸಮುದಾಯಗಳ ಅನೇಕರು ಬಂದ್ಬಿಟ್ಟು ಇ ಡಬ್ಲ್ಯೂ ಎಸ್ ಬಂದ ತಕ್ಷಣ ನಮಗೂ ನಮಗೂ ಇನ್ಮೇಲೆ ಹತ್ತು ಪರ್ಸೆಂಟ್ ಸಿಗುತ್ತಂತಲ್ಲ ಅನ್ನೋ ಥರ ಮಾಡಲಾಗಿತ್ತು ಅನ್ನೋದು ಒಂದು ಅನ್ನೋ ಥರ ಮಾಡಲಾಗಿತ್ತು ಅನ್ನೋದು ಒಂದು ಸನ್ನಿವೇಶ ಇದೆಯಲ್ಲ. ಮತ್ತೆ ಇಂಡಿಯಾ ವಿಕಸಿತ ಭಾರತ ಆಗ್ಬಿಡುತ್ತೆ ಅಂದ್ರೆ ನಮ್ಮ ನಮ್ಮ ಹತ್ರ ಅಂದ್ರೆ ಈಗ ಉದಾಹರಣೆಗೆ ರೀಸೆಂಟ್ ಉದಾಹರಣೆ ತಗೊಳ್ಳೋದಾದ್ರೆ ಆ ಮೊನ್ನೆ ಬಜೆಟ್ ಅಲ್ಲಿ ಹನ್ನೆರಡು ಲಕ್ಷ ವರ್ಷಕ್ಕೆ ಆದಾಯ ಇರೋ ಯಾರು ಜನ ಇದ್ದಾರೆ ಅವ್ರಿಗೆಲ್ಲ ಇನ್ಕಮ್ ಟ್ಯಾಕ್ಸ್ ಇಲ್ಲ ಅಂತೇಳಿ, ಇದು ಇಡೀ ಭಾರತ ದೇಶದ ಮಧ್ಯಮ ವರ್ಗಕ್ಕೆಲ್ಲ ಅನುಕೂಲ ಆಗುವಂತ ಒಂದು ಪಾಯಿಂಟು ಅಂತ ಎಲ್ಲ ಯಾವುದೇ ನ್ಯೂಸ್ ಪೇಪರ್ ನೋಡಿದ್ರು ಹೆಡ್ಲೈನ್ ಅಲ್ಲಿ ಅದೇನೆ, ಮಧ್ಯಮ ವರ್ಗಕ್ಕೆ ಬಂಪರ್ ಗಿಫ್ಟ್ ಬಂಪರ್ ಗಿಫ್ಟ್ ಅಂತ ಹೇಳ್ಬಿಟ್ಟು ಯಾವ ನ್ಯೂಸ್ ಚಾನಲ್ ಅಲ್ಲಿ ನೋಡಿದ್ರು ಅದನ್ನೇ. ಆಮೇಲೆ ಅದರಿಂದ ಒಂದ್ ರೂಪಾಯಿ ಲಾಭ ಆಗದೆ ಇರೋ ಮನುಷ್ಯನು ಕೂಡ ಓ ನಮ್ಗೇನೋ ಅನುಕೂಲ ಆಗಿದೆ ಅಂತ ಅನ್ಕೊಳ್ಳೋ ತರ ಮಾಡುವಂತ ಸನ್ನಿವೇಶ ಈ ದೇಶದಲ್ಲಿ ಇವತ್ತಿದೆ. ಈಗ ನಮ್ಗೆ ಗೊತ್ತಿದೆ ಹನ್ನೆರಡು ಲಕ್ಷದ ಇದಾಗಿರೋದು ಮೂರು ಕೋಟಿ ಜನ ಇನ್ಕಮ್ ಟ್ಯಾಕ್ಸ್ ಕಟ್ಟುವಂತ ಮೂರು ಕೋಟಿ ಜನ ಮಾತ್ರ. ನಮ್ಮ ದೇಶದಲ್ಲಿ ನಾನು ನೂರ ನಲವತ್ಮೂರು ಕೋಟಿ ಜನ ಇದ್ದೀವಿ. ಆ ಮೂರು ಕೋಟಿ ಜನರಲ್ಲೂ ಎಪ್ಪತ್ತೆಂಬತ್ತು ಲಕ್ಷ ಜನ ಮಾತ್ರ ಅಲ್ಲಿ ತನಕ ಹನ್ನೆರಡು ಲಕ್ಷ ತನಕ ವರ್ಷದಲ್ಲಿ ಇನ್ಕಮ್ ಇರೋರು. ಉಳಿದ ಎರಡೂವರೆ ಎರಡು ಕಾಲು ಕೋಟಿ ಜನ ಏನಿದ್ದಾರೆ ಅವರ ಇನ್ಕಮ್ ವರ್ಷಕ್ಕೆ ಒಂದು ಕೋಟಿಗಿಂತ ಜಾಸ್ತಿ ಇದೆ. ಅಂದ್ರೆ ಶ್ರೀಮಂತರಿಗೆ ಅನುಕೂಲ ಆಗಿದೆ, ಬಟ್ ಮಿಡ್ಲ್ ಕ್ಲಾಸ್ಗೂ ಅಲ್ಲ, ಕಡೆಗೆ ಆ ಲಿಮಿಟೆಡ್ ಮಿಡ್ಲ್ ಕ್ಲಾಸ್ ಪೀಪಲ್ಗೂ ಅಲ್ಲ, ಇನ್ಕಮ್ ಟ್ಯಾಕ್ಸ್ ಪೇ ಮಿಡ್ಲ್ ಕ್ಲಾಸ್ಗೂ ಅಲ್ಲ, ಶ್ರೀಮಂತರಿಗೆ ಅನುಕೂಲ ಆಗಿದೆ. ಬಟ್ ಅದನ್ನ ಬಿಂಬಿಸ್ಕೊಂಡಿದ್ದು ಯಾವ ರೀತಿ ಇದೆ. ಮತ್ತೆ ಅದೇ ರೀತಿ ಇನ್ನೊಂದು ವಿಷಯ ನಮಗೆ ಪದೇ ಪದೇ ವಾಟ್ಸಪ್ಪಲ್ಲಿ ಬರ್ತಾ ಇರುತ್ತೆ, ಇನ್ನ ಎರಡ್ ಸಾವಿರದ ಐವತ್ತು ವರ್ಷಕ್ಕೆ ಇಂಡಿಯಾ ಮುಸ್ಲಿಂ ಕಂಟ್ರಿ ಆಗ್ಬಿಡುತ್ತೆ, ಹಾಗೆ ಹೀಗೆ. ಎಷ್ಟು ಈಸಿಯಾಗಿ ಜನ ನಂಬ್ಕೊಳ್ತಾರೆ. ನನ್ನ ಮಗಳು ಇತ್ತೀಚೆಗೆ ನನ್ನ ಹತ್ರ ಮುಸ್ಲಿಮ್ಸ್ ತುಂಬಾ ಜಾಸ್ತಿ ಇದಾರಲ್ವಾ ಅಂತ ಕೇಳ್ತಿದ್ಲು. ಹೆಂಗ್ ಗೊತ್ತಾಯ್ತು ನಿನ್ಗೆ, ಮಾತಾಡ್ತಾರಲ್ಲ ಎಲ್ಲ ಅಲ್ಲಿ ನೋಡ್ತಾ ಇರ್ತೀವಲ್ಲ ಅಂತ. ನಾನು ಅವಳಿಗೆ ಕೆಲವು ಅಂಕಿಅಂಶಗಳು ಹಿಂಗಿದ್ಯಾ ಅಂದ್ರೆ ಎಷ್ಟು ಆರಾಮಾಗಿ ನಂಬ್ಕೊಂಡ್ಬಿಡುವಂಥ ಸನ್ನಿವೇಶ ಇದೆ. ಇಲ್ಲಿ ಇರೋಂಥ ವಿಷಯ ಏನಂತಂದ್ರೆ ಮುಸ್ಲಿಂ ಪಾಪ್ಯುಲೇಷನ್ ಜಾಸ್ತಿ ಆಗ್ಬಿಡುತ್ತೆ, ಮಿಡ್ಲ್ ಕ್ಲಾಸ್ಗೆ ಸಿಕ್ಕಾಪಟ್ಟೆ ಹೆಲ್ಪ್ ಆಗ್ಬಿಟ್ಟಿದೆ, ಡಿಮಾನಿಟೈಸೇಷನ್ ಇಂದ ತುಂಬಾ ಅನುಕೂಲ ಆಗುತ್ತೆ. ಈ ರೀತಿಯ ವಿಷಯಗಳನ್ನ ಅವರು ಕಲರ್ಫುಲ್ ಆಗಿ ಪ್ರೆಸೆಂಟ್ ಮಾಡಿದಾಗ ನಂಬಿಕೊಳ್ಳುವುದಕ್ಕೆ ನಾವೇನು ತಲೆಗೆ ಯೋಚನೆ ಕೊಡ್ಬೇಕಾಗಿಲ್ಲ, ತಲೆಗೆ ಯಾವುದೇ ಒಂದು ಕೆಲಸ ಕೊಡದೆ ನಂಬ್ಕೋಬಹುದು. ಹಾಗಾಗಿ ಅವ್ರಿಗೆ ನಂಬಿಸುವುದು ಈಸಿ. ಆದ್ರೆ ಡಿಮಾನಿಟೈಸೇಷನ್ ತೊಂದರೆ ಆಗುತ್ತೆ. ಇ ಡಬ್ಲ್ಯೂ ಎಸ್ ಹೇಗೆ ಈ ದೇಶದ ತಲ ಸ್ಥಳ ಸಮುದಾಯಗಳಿಗೆ ಆಲ್ ಇಷ್ಟು ವರ್ಷ ಆದ್ರೂ ಇನ್ನೂ ಒಂದು ಒಂದು ಮಟ್ಟ ಇನ್ನೂ ಕೆಳಮಟ್ಟದಲ್ಲೇ ಇರ್ತಕ್ಕಂಥ ಜಾತಿಯ ವ್ಯವಸ್ಥೆ ಇರ್ತಕ್ಕಂಥ ಇನ್ನೂ ಅಸ್ಪೃಶ್ಯತೆ ಆಚರಣೆ ಇರ್ತಕ್ಕಂಥ ಈ ಸಮಾಜದಲ್ಲಿ ಇ ಡಬ್ಲ್ಯೂ ಎಸ್ ಹೇಗೆ ಇನ್ನೂ ತೊಂದರೆ ಕೊಡುತ್ತೆ. ಮತ್ತೆ ಜಿ ಎಸ್ ಟಿ ಅನ್ನೋದು ಹೇಗೆ, ಜಿ ಎಸ್ ಟಿ ಅನ್ನೋದು ಹೇಗೆ ಬಹುಸಂಖ್ಯಾತರನ್ನ ಹಿಂಡಾಕತ್ತೆ, ಸಣ್ಣ ದೊಡ್ಡ ಉದ್ಯಮಿಗಳು ಮಾತ್ರ ತೊಂದರೆ ಆಗುತ್ತೆ, ಇದನ್ನ ಅರ್ಥ ಮಾಡಿಸ್ಬೇಕು ಅಂತಂದ್ರೆ ನಾವು ಅಂಕಿಅಂಶಗಳ ಸಮೇತ ಅದನ್ನ ಸರಿ ಅರ್ಥ ಆಗುವ ಹಾಗೆ ಅದನ್ನ ಬಿಂಬಿಸಿ ಅದನ್ನ ಆ ರೀತಿ ತಯಾರು ಮಾಡಿ ಅದನ್ನ ಸರಳವಾಗಿ ಅರ್ಥ ಆಗೋ ಥರ ಪದೇ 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 ಮಾಡಬೇಕು. ಈಗ ಉದಾಹರಣೆಗೆ ಇನ್ನು ಐವತ್ತು ವರ್ಷದಲ್ಲಿ ಮುಸ್ಲಿಂ ಪಾಪ್ಯುಲೇಷನ್ ಜಾಸ್ತಿ ಆಗ್ಬಿಡುತ್ತೆ ಈ ದೇಶದಲ್ಲಿ ಇಂಡಿ ಹಿಂದೂಗಳಿಗಿಂತ ಅಂತ ಹೇಳಿದ್ದನ್ನ ನಮ್ಮ ಸುತ್ತಮುತ್ತ ನೋಡ್ತಾ ಇರ್ತಾರೆ ಕೆಲವರು. ಸುತ್ತ ಒಂದು ಮುಸ್ಲಿಂ ಫ್ಯಾಮಿಲಿಗಳು ಜಾಸ್ತಿ ಇದ್ಬಿಟ್ಟು ನೋಡ್ತಾ ಇದ್ರೆ ಏನೂ ತಲೆ ಕೆಲಸ ಕೊಡದೆ ನಂಬ್ಕೊಳ್ತಾರೆ. ಅದೇ ಇದಲ್ಲ ಸತ್ಯ, ಇನ್ನೂ ಐನೂರು ವರ್ಷ ಹೋದ್ರು ಆ ಥರ ಆಗಲ್ಲ ಅಂತ ಅರ್ಥ ಮಾಡಿಸ್ಬೇಕಾದ್ರೆ ಅವ್ರಿಗೆ ಟೋಟಲ್ ಫರ್ಟಿಲಿಟಿ ರೇ ರೇಟ್ ಏನಿದೆ, ಟೋಟಲ್ ಫರ್ಟಿಲಿಟಿ ರೇಟ್ ಇಂಡಿಯಾದಲ್ಲಿ ಮೂವತ್ತು ವರ್ಷದಲ್ಲಿ ಯಾವ ರೀತಿ ಬದಲಾ ಬದಲಾವಣೆ ಆಗಿದೆ, ಟೋಟಲ್ ಫರ್ಟಿಲಿಟಿ ರೇಟ್ ಅಂದ್ರೆ ಏನು, ಇದನ್ನೆಲ್ಲ ಸ್ಟಡಿ ಮಾಡಿ ಸರಳವಾಗಿ ಅರ್ಥ ಆಗೋ ಥರ ಕೆಲಸ ಮಾಡಬೇಕಾಗ್ತದೆ. ಈ ಒಂದು ಹಿನ್ನೆಲೆ ಒಳಗಡೆ ನೋಡಿದಾಗ ಶಿವಸುಂದರ್ ಅವರು ಮಾಡ್ತಾ ಇರ್ತಕ್ಕಂಥ ಕೆಲಸ ಇದೆಯಲ್ಲ, ಇದು ಅತ್ಯಂತ ಮಹತ್ವದ್ದು. ಯಾಕೆಂದ್ರೆ ಇವತ್ತು ಹೋರಾಟಗಾರರಿದ್ದಾರೆ, ಸಂಘಟನೆಗಳಿದೆ, ಹೋರಾಟಗಾರರು ಹೋರಾಟವನ್ನ ಕಟ್ತಾರೆ. ಬಟ್ ಆ ಹೋರಾಟವನ್ನ ಕಟ್ಟಬೇಕಾದ್ರೆ, ಆ ಹೋರಾಟ ಕಟ್ಟಿದಾಗ ಯಾವುದೋ ಒಂದು ಹೋರಾಟ ಮಾಡಿದಾಗ ಅದಕ್ಕೊಂದು ಶಕ್ತಿ ಬರಬೇಕು, ಹೋರಾಟದಲ್ಲಿ ಇರ್ತಕ್ಕಂಥ ಹೋರಾಟ ಮಾಡ್ತಾ ಇರ್ತಕ್ಕಂಥವ್ರಿಗೆ ಒಂದು ಆತ್ಮವಿಶ್ವಾಸ ಬರಬೇಕು, ಮತ್ತೆ ಆ ಹೋರಾಟವನ್ನ ಈ ಹೋರಾಟಕ್ಕೆ ಇನ್ನೂ ಹೆಚ್ಚು ಹೆಚ್ಚು ಜನ ಬರಬೇಕು ಅಂತಂದಾಗ ಅದಕ್ಕೊಂದು ತಾತ್ವಿಕವಾದ ಹಿನ್ನೆಲೆ, ಯಾಕೆ ಹೋರಾಟ ಮಾಡ್ತಾ ಇದ್ದೀವಿ, ಇದು ಯಾನ್ ಅರ್ಥ ಮಾಡ್ಸ ಜನ ಸಾಮಾನ್ಯ ಜನಕ್ಕೂ ಅರ್ಥ ಮಾಡಿಸೋವಂಥ ಒಂದು ಅರ್ಥ ಮಾಡ್ಸೋಂಗ ಆದಾಗ ಮಾತ್ರ ಹೆಚ್ಚು ಹೆಚ್ಚು ಜನ ಬರ್ತಾರೆ. ಈಗ ಉದಾಹರಣೆಗೆ ಈ ರಿಲೆವೆಂಟ್ ಆದ ಇನ್ನೊಂದು ಎಕ್ಸಾಂಪಲ್ ತಗೋಬಹುದು ಅಂದ್ರೆ, ಎರಡ್ ಸಾವಿರದ ಇಪ್ಪತ್ತ್ಮೂರು ಮಾರ್ಚ್ ಟೈಮ್ನಲ್ಲಿ, ಫೆಬ್ರವರಿ ಮಾರ್ಚ್ ಟೈಮ್ನಲ್ಲಿ BJP ಗೌರ್ಮೆಂಟ್ ಇಲ್ಲಿ ಒಳ ಮೀಸಲಾತಿ ವಿಷಯಕ್ಕೆ ಸಂಬಂಧಪಟ್ಟಂಗೆ ಜಾರಿ ತಂದೇ ಬಿಟ್ಟಿದ್ದೀವಿ ಅಂತೇಳಿ ನಂಬಿಸುವ ಕೆಲಸವನ್ನು ಮಾಡಿತ್ತು. ನಾವೇ ನೋಡಿದೀವಿ, ನಮ್ಮ ನಡುವೆ ಇರ್ತಕ್ಕಂಥ ದಲಿತ ಸಮುದಾಯದ ಒಳ ಸಮುದಾಯ ಒಳ ಮೀಸಲಾತಿಗೆ ಅತ್ಯಂತ ಬದ್ಧತೆಯಿಂದ ಹೋರಾಡ್ತಾ ಇದ್ದಂತ ನಮ್ಮ ದಲಿತ ಸಮುದಾಯದ ಗೆಳೆಯರೇ ಅನೇಕರು, ಓ BJP ಜಾರಿ ತಂದ್ಬಿಡ್ತು, BJP ಪರವಾಗಿಲ್ಲ ಇಷ್ಟೋ ಜಾರಿ ತಂತಲ್ಲ ಅಂತ ಅಂದ್ರೆ ಎಷ್ಟು ಆರಾಮಾಗಿ ನಂಬಿಸ್ಬಿಡ್ತಾರೆ. ಇಲ್ಲ ಇದು ಜಾರಿ ಆಗಲ್ಲ, ಇದು ನಾಟಕ ಮಾಡ್ತಾ ಇದ್ದಾರೆ, ನಿಮ್ಮನ್ನ ದಡ್ರಾಗ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಅದಕ್ಕೆಲ್ಲ ಅಂಕಿಅಂಶಗಳು ಇಟ್ಕೊಂಡು ಸರಿಯಾಗಿ ತಲುಪಿಸ್ಬೇಕಾದ ರೀತಿ ಕೆಲಸ ಮಾಡ್ಬೇಕಾಗ್ತದಲ್ಲ, ಅದು ಬಹಳ ಮುಖ್ಯ ಆಗ್ತದೆ. ಆ ತರದವರ ಸಂಖ್ಯೆ ಸಮಾಜದಲ್ಲಿ ತುಂಬಾ ಬರ್ತಾ ಬರ್ತಾ ಕಡಿಮೆ ಆಗ್ತಾ ಇದೆ. ಅಂತ ಕಡಿಮೆ ಅತಿ ಕಡಿಮೆ ಇರೋರಲ್ಲಿ ಬಹಳ ಮುಖ್ಯವಾದ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು ಶಿವಸುಂದರ್. ಈ ಒಂದು ಹಿನ್ನೆಲೆಯಲ್ಲಿ ನಾನು ಅದನ್ನ ಹೊಗಳ್ತಾ ಇಲ್ಲ, ಇದು ಬಹಳ ಮುಖ್ಯ ಅಂತ ಹೇಳ್ತಾ ಇದ್ದೀನಿ. ಮತ್ತೆ ಅವ್ರು ಯಾವುದೇ ಅವ್ರು ಯಾವುದೇ ಒಂದು ಏನು ಯಾವುದೇ ಒಂದು ಇದನ್ನ ಇಟ್ಕೊಳ್ಳ ದಾಕ್ಷಿಣ್ಯವನ್ನು ಇಟ್ಕೊಳ್ಳದೆ ಪ್ರಶ್ನೆಗಳನ್ನ ಎತ್ತೋದಾಗಿರ್ಬೋದು, ಅದು ನಮ್ಗೆ ನಮಗೂ ತಿಳುವಳಿಕೆ ಕೆಲಸ ಮಾಡ್ತಾ ಇರೋದು. ಮನಮೋಹನ್ ಸಿಂಗ್ನ ಪ್ರೋಗ್ರಾಮ್ ಮಾಡಿದಾಗ ಪ್ರಶ್ನೆಗಳನ್ನ ಎತ್ತಿದ್ರು, ನಾವು ಅದನ್ನ ಸಂವಾದ ಮುಂದುವರಿಸ್ತಾನೆ ಹೋಗ್ಬೇಕು. ಇದು ಅಟ್ಲೀಸ್ಟ್ ಸಂವಾದ ಮುಂದುವರಿಸ್ತಾ ಹೋದಾಗ ನಮ್ಗೆ ಉತ್ತರಗಳು ಸಿಗ್ತಾ ಹೋಗ್ತವೆ ಒಂದ್ ಮಟ್ಟಕ್ಕಾದ್ರು ಅಂತ. ಇನ್ನ ಈ ಪುಸ್ತಕದ ವಿಷಯಕ್ಕೆ ಬರೋಕ್ಕೋದ್ರೆ ಶಿವಸುಂದರ್ ಅವರು ಸ್ಟಾರ್ಟಿಂಗಲ್ಲೇ ದಾಖಲಿಸಿದ್ದಾರೆ. ಏನಿವತ್ತು ಆ, ಸಂವಿಧಾನ ಬದಲಾಯಿಸ್ತೀವಿ, ಸಂವಿಧಾನ ಬದಲಾಯಿಸ್ತೀವಿ ಅಂತ ಹೇಳ್ತಾ ಇದ್ದಂಥ B J P R S S ಇವತ್ತು ಸಂವಿಧಾನ ಸನ್ಮಾನ ಅಭಿಯಾನ ಅಂತ ಏನು ಇಟ್ಕೊಂಡು ಹೊರಟಿದೆ, ಇದರ ಅಪಾಯವನ್ನ ಜನರಿಗೆ ಮನಗಾಣಿಸ್ಬೇಕಾಗಿದೆಯಲ್ಲ, ಅದರ ಆ ಒಂದು ದೃಷ್ಟಿಕೋನದಿಂದ ಅದನ್ನ ಎಕ್ಸ್ಪೋಸ್ ಮಾಡುವ ಇದರಿಂದ ಬರ್ದಿರ್ತಕ್ಕಂಥ ಈ ಪುಸ್ತಕ. ಇಲ್ಲಿ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು, ಆ ಸಂವಿಧಾನ ಬದಲಾಯಿಸ್ತೀವಿ ಅಂತ ಹೊರಟಿದ್ರು, ಪದೇ ಪದೇ ಮಾತುಗಳನ್ನ ಹೇಳಿದ್ರು, ನಾನೂರು ಸೀಟ್ ಗೆಲ್ತೀವಿ, ನಾನ್ನೂರು ಸೀಟ್ ಗೆದ್ದು ಸಂವಿಧಾನ ಬದಲಾಯಿಸ್ತೀವಿ ಅಂತ. ಯಾವಾಗ ಸಂವಿಧಾನ ಬದಲಾಯಿಸ್ತೀವಿ ಅಂತ ಅವರು ಹೊರಟ್ರು, ಆ ಅದನ್ನ ಪದೇ ಪದೇ ಮಾತುಗಳನ್ನ ಆಡಿದ್ರು. ಅದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ bjp ಸರಳ ಬಹುಮತವನ್ನು ತಗೊಳ್ಳದೇ ಇರೋದಕ್ಕೆ ಮುಖ್ಯ ಕಾರಣ ಅಂತ ಈ ದೇಶದಲ್ಲಿ ಯಾವ್ದಾದ್ರು ಇದ್ರೆ ಅತಿ ಮುಖ್ಯ ಕಾರಣ ದಲಿತ ಸಮುದಾಯ ಅವರು ಸಂವಿಧಾನ ವಿರೋಧಿಗಳು ಅಂತ ಅರ್ಥ ಮಾಡಿಕೊಂಡು ದಲಿತ ಸಮುದಾಯ ಅವ್ರ ವಿರುದ್ಧ ನಿಂತಿದ್ದಕ್ಕೆ ಮಾತ್ರನೇ ಅವರು ಸರಳ ಬಹುಮತವನ್ನು ತೆಗೆದುಕೊಳ್ಳದೆ ಇದ್ದದಕ್ಕೆ ತೆಗೆದುಕೊಳ್ಳದೆ ಇದ್ದದಕ್ಕೆ ಮುಖ್ಯ ಕಾರಣ ಅದು. ಅವರು ಯಾವಾಗ ದಲಿತ ಸಮುದಾಯ ನಾವೀ ರೀತಿ ಮಾಡಿದ್ರೆ ದಲಿತ ಸಮುದಾಯ ನಮ್ಮ ಹಿಂದೆ ನಿಂತ್ಕೊಳ್ಳಲ್ಲ, ನಮ್ಮ ವಿರುದ್ಧ ಆಗತ್ತೆ, ಹಂಗಿದ್ದಾಗ ನಾವು ಯಾವ ಕಾರಣಕ್ಕೂ ಮೆಜಾರಿಟಿ ತಗೊಳಕ್ಕಾಗಲ್ಲ ಅಂತ ಗೊತ್ತಾಯ್ತು. ಆಗ ಈಗ ಇವರು ಹೊಸ ನಾಟಕವನ್ನ ಎತ್ಕೊಂಡಿದ್ದಾರೆ, ಸಂವಿಧಾನ ಸನ್ಮಾನ ಅಭಿಯಾನ ಅಂತ. ಅದರಲ್ಲಿ ಅದನ್ನ ಆ ಸಂವಿಧಾನ ಸನ್ಮಾನ ಅಭಿಯಾನ ಅಂತ ಅವ್ರೇನ್ ಎತ್ಕೊಂಡಿದ್ದಾರೆ, ಅದ್ರ ಮೂಲಕ ನಾವು ನಿಜವಾಗಿ ಸಂವಿಧಾನದ ಪರ B J P R S ಎಸ್ನವರು ಮತ್ತೆ B J P R S ಎಸ್ನವರು ನಿಜವಾಗಿ ಅಂಬೇಡ್ಕರ್ ಅಭಿಮಾನಿಗಳು, ಅಂಬೇಡ್ಕರ್ ಅನ್ನ ನಿಜವಾಗೂ ಹೃದಯದಲ್ಲಿ ಇಟ್ಕೊಂಡಿರೋರು B J P R S S ಅವರೇ ಹೊರತು ಕಾಂಗ್ರೆಸ್ನವರಲ್ಲ ಅನ್ನೋ ಒಂದು ಮನೋಭಾವ, ಅನ್ನೋ ಒಂದು ಮೆಸೇಜನ್ನ ಜನರಿಗೆ ಕೊಡ್ತಾ ಅದ್ರ ಅದ್ರ ಅದನ್ನ ಮೆಸೇಜ್ ಮೆಸೇಜನ್ನ ಕೊಡಕ್ಕೆ ಏನು ಇವತ್ತು ಪ್ರಯತ್ನ ಪಡ್ತಾ ಇದ್ದಾರೆ ಸಂವಿಧಾನ ಸನ್ಮಾನ ಅಭಿಯಾನ ಮತ್ತೆ ಇನ್ನು ಇದನ್ನ ಮಾಡ್ತಾನೆ ಇರ್ತಾರೆ, ನಿಲ್ಸಲ್ಲ ಅವರು. ಏನ್ ಹೊರಟಿದ್ದಾರೆ, ಇದು ಇಡೀ ದೇಶಕ್ಕೆ ಅತ್ಯಂತ ಡೇಂಜರಸ್, ಇಡೀ ದೇಶಕ್ಕೆ ಇಡೀ ಸಮಾಜಕ್ಕೆ ಅತ್ಯಂತ ಡೇಂಜರಸ್. ಯಾಕೆ ಅಂತಂದ್ರೆ ಇದ್ರ ಇದನ್ನ ಮಾಡ್ತಾ ಮಾಡ್ತಾ ಅವರು ಜನರನ್ನ, ಅದ್ರಲ್ಲಿ ದಲಿತ ಸಮುದಾಯವನ್ನ ಕನ್ವಿನ್ಸ್ ಮಾಡೋದು, ಒಂದು ಮಟ್ ಒಂದು ಪಾರ್ಟ್ ಆಫ್ ಜನ ದಲಿತ ಸಮುದಾಯ ಕನ್ವಿನ್ಸ್ ಮಾಡೋದ್ರಲ್ಲಿ ಸಕ್ಸಸ್ ಆಗಿ ಅವ್ರೇನಾದ್ರು ಕ್ವಶನ್ನೇ ಈಗಲೇ ಅವರು ಬಹಳ ಪವರ್ಫುಲ್ ಆಗಿದ್ದಾರೆ. ಬಟ್ ಈ ತರ ಸ ಮುನ್ನೂರೈವತ್ತು ಸೀಟ್ ಮೇಲೆ ಗೆದ್ದು ಇನ್ನು ದಲಿತ ಸಮುದಾಯ ನಮ್ಮ ಜೊತೆ ಇದೆ ಅಂತ ಆದ್ರೆ ಅದು ಈ ದೇಶಕ್ಕೆ ಸಿಕ್ ತುಂಬಾ ತುಂಬಾ ಡೇಂಜರ್, ಅಪಾಯಕಾರಿಯಾದ ವಿಷಯ ಅದು. ಅದನ್ನ ಹಂಗಾದ್ ಹಂಗಾದಾಗ ಈ ದೇಶಕ್ಕೆ ಉಳಿಗಾಲ ಇಲ್ಲ. ಎಲ್ಲಿ ಯಾವಾಗ ದಲಿತ ಸಮುದಾಯ ಕಂಪ್ಲೀಟ್ ಆಗಿ ಜೊತೆ ನಿಂತ್ಕೊಳ್ಳುತ್ತೋ ಅದು ಅದು ದೇಶಕ್ಕೆ ಉಳಿಗಾಲ ಇಲ್ಲ. ಅವ್ರಿಗೆ ಏನ್ ಬೇಕೋ ಅದನ್ನ ಸಾಧಿಸ್ಕೊಳ್ಳೋಕೆ ಅವರು ಕನಸಿದ ಹಿಂದೂ ಹಿಂದೂ ರಾಷ್ಟ್ರವನ್ನ ಕಟ್ಟಲಿಕ್ಕೆ ಆಗ ಮಾತ್ರ ಸಾಧ್ಯ. ಅದಕ್ಕೋಸ್ಕರ ಅವರು ಸಂವಿಧಾನ ಸನ್ಮಾನ ಅಭಿಯಾನ ಅಂತ ಇಟ್ಕೊಂಡು ನಾವು ಅಂಬೇಡ್ಕರ್ ನಿಜವಾದ ಅಂಬೇಡ್ಕರ್ ವಾದಿಗಳು, ನಾವು ನಿಜವಾದ ಅಂಬೇಡ್ಕರ್ ಭಕ್ತರು, ನಾವು ಅಂಬೇಡ್ಕರ್ ಪ್ರೇಮಿಗಳು, ಸಂವಿಧಾನ ಪ್ರೇಮಿಗಳು ಅಂತ ಜನರನ್ನ ನಂಬಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಎಚ್ಚೆತ್ತ ದಲಿತ ಸಮುದಾಯದ ಯಾರಿಗೇ ಆದ್ರೂ ಅತ್ಯಂತ ಸ್ಪಷ್ಟವಾಗಿ ಗೊತ್ತಿದೆ, ಈ ದೇಶದಲ್ಲಿ ಸಂವಿಧಾನ ವಿರೋಧಿಗಳು ಅಂತ ಯಾರಾದ್ರೂ ಇದ್ರೆ, ಅಂಬೇಡ್ಕರ್ ದ್ವೇಷಿಗಳು ಅಂತ ಯಾರಾದ್ರೂ ಇದ್ರೆ ಅದು ನಿಜಕ್ಕೂ ಅದು ಅದು ಆ bjp ಮತ್ತು ಆರ್ ಎಸ್ ಎಸ್ ಅಂತ ಸ್ಪಷ್ಟವಾಗಿ ಗೊತ್ತಿದೆ ಅದನ್ನ. ಆದ್ರೆ ಇದನ್ನ ನಾವು ಇಷ್ಟು ಗೊತ್ತಿದ್ದು ಮಾತ್ರಕ್ಕಷ್ಟು ಜನರಿಗೆ ಇದನ್ನ ಅತ್ಯಂತ ಸ್ಪಷ್ಟವಾಗಿ ಮೆಸೇಜನ್ನ ತಲುಪಿಸ್ಬೇಕಾಗಿದೆ. ದಲಿತ ಸಮುದಾಯಕ್ಕೆ ಮಾತ್ರ ಅಲ್ಲ, ಉಳಿದ ಸಮುದಾಯಗಳಿಗೂ ಇದನ್ನ ತಲುಪಿಸ್ಬೇಕಾಗಿದೆ. ಯಾಕೆಂದ್ರೆ ಸಂವಿಧಾನದ ಆಶಯದ ಪ್ರಕಾರ ಈ ದೇಶ ನಡೆದಾಗ ದೇಶಕ್ಕೆ ಏನು ಒಳ್ಳೇದಾಗುತ್ತೆ, ನಮ್ಗೇನು ಒಳ್ಳೇದಾಗುತ್ತೆ, ವಿರುದ್ಧವಾಗಿ ನಡೆದಾಗ ಏನು ಹಾಳಾಗುತ್ತೆ ಅಂತ. ಆ ಒಂದು ನಿಟ್ಟಿನಲ್ಲಿ ಶಿವಸುಂದರ್ ಅವರು bjp ಮತ್ತೆ ಆರ್ ಎಸ್ ಎಸ್ನವರು ಏನು ಈ ಒಂದು ಸಂವಿಧಾನ ಸನ್ಮಾನ ಅಭಿಯಾನದ ಮೂಲಕ ಅದನ್ನ ಗುರುತಿಸಿದ್ದಾರೆ. ಅವರು ನಿಜವಾದ ಅಂಬೇಡ್ಕರ್ ಅನುಯಾಯಿಗಳು sang parivar ಮತ್ತು bjp, ಆದರೆ ಕಾಂಗ್ರೆಸ್ ಅಂಬೇಡ್ಕರ್ ವಿರೋಧಿ. ಏಕೆಂದರೆ ಅಂಬೇಡ್ಕರ್ನು ಚುನಾವಣೆಯಲ್ಲಿ ಸೋಲಿಸಿದ್ದು ಕಾಂಗ್ರೆಸ್ ಹಾಗೂ ಸಚಿವ ಸಂಪುಟದಿಂದ ರಾಜೀನಾಮೆ ಕೊಡುವಂತೆ ಮಾಡಿದ್ದು ಕಾಂಗ್ರೆಸ್. ಎರಡನೇ ಪಾಯಿಂಟು, ಎರಡನೇ ವಿಷಯ ಅವರು ಇಟ್ಕೊಂಡಿದ್ದು, ಅತಿ ಹೆಚ್ಚು ಸಾರಿ ಸಂವಿಧಾನಕ್ಕೆ ಸಿದ್ದು ತಿದ್ದುಪಡಿ ಮಾಡಿರುವುದು ಕಾಂಗ್ರೆಸ್ ಮತ್ತು ಅವೆಲ್ಲವೂ ಅಧಿಕಾರ ಲಾಲಸೆಯ ತಿದ್ದುಪಡಿಗಳು. bjp ಮಾಡಿರುವ ತಿದ್ದುಪಡಿಗಳೆಲ್ಲ ದಲಿತ ಮೀಸಲಾತಿ ಪರ ಮತ್ತು ಅಂಬೇಡ್ಕರ್ ಆಶಯಕ್ಕೆ ಹತ್ತಿರಾದವುಗಳು. ಈ ಎರಡು ಪಾಯಿಂಟ್ ಅನ್ನ ಇಟ್ಕೊಂಡವರು ನಾವು ಅಂಬೇಡ್ಕರ್ ಪ್ರೇಮಿಗಳು ಅಂತ ಮಾಡಿಕೊಟ್ಟಿದ್ದಾರೆ. ಶಿವಸುಂದರ್ ಅವರು ಈ ಪುಸ್ತಕದಲ್ಲಿ ಅತ್ಯಂತ ಸ್ಪಷ್ಟವಾಗಿ ಯಾರಿಗೆ ಆದ್ರೂ ಸರಳವಾಗಿ ಅರ್ಥ ಆಗೋ ತರ ನಿಜವಾದ ಇಲ್ಲಿ ಗುರುತಿಸ್ತಾರೆ ಅದನ್ನ ಮುಂದುವರೆದು. ಆ ಕಾಂಗ್ರೆಸ್ ಕುರಿತು ಸಂಘಿಗಳು ಹೇಳುತ್ತಿರುವ ಐತಿಹಾಸಿಕ ವಿಷಯದಲ್ಲಿ ಹಲವು ಅರ್ಧ ಸತ್ಯಗಳಿದೆ. ಹೀಗಾಗಿ bjp ಯ ಅಂಬೇಡ್ಕರ್ ದ್ರೋಹಿತನವನ್ನು ಸಾಬೀತು ಮಾಡಲು ಕಾಂಗ್ರೆಸ್ ಪರವಾಗುವ ಅಗತ್ಯ ಇಲ್ಲ. ಆದರೆ ಕಾಂಗ್ರೆಸ್ ಮಾಡಿದ ಪ್ರಮಾದಗಳನ್ನು ಎತ್ತಿ ಹೇಳುತ್ತಲೇ sang parivar ತಾನು ರಾಜಕೀಯವಾಗಿ ಮಾತ್ರವಲ್ಲದೆ ಸೈದ್ಧಾಂತಿಕವಾಗಿಯೂ ಅಂಬೇಡ್ಕರ್ನ್ನು ದ್ವೇಷಿಸುತ್ತಿದ್ದನು ಮತ್ತು ಆ sang parivar ದ ಹಿಂದುತ್ವವೇ ಅಂಬೇಡ್ಕರ್ ವಾದದ ಪ್ರಧಾನ ಶತ್ರುವಾಗಿರುವುದನ್ನು ಮರೆಮಾಚಲು ಸಾಧ್ಯವಿಲ್ಲ. ಇಲ್ಲಿ ಅಂಬೇಡ್ಕರ್ ಕಾಂಗ್ರೆಸ್ ಮಾಡಿದ ಪ್ರಮಾದ, ಕಾಂಗ್ರೆಸ್ ರಾಜಕೀಯ ಕಾರಣಗಳಿಗೆ, ಕಾಂಗ್ರೆಸ್ ಒಳಗಡೆನೂ ಕೂಡ ಹಿಂದುತ್ವವಾದಿಗಳಿದ್ದ ಕಾರಣಕ್ಕೆ ಎಲ್ಲವೂ ಸೇರಿಕೊಂಡು ಕಾಂಗ್ರೆಸ್ ಕೂಡ ಅಂಬೇಡ್ಕರ್ ವಿಷಯದಲ್ಲಿ ಮಾಡಿರ್ತಕ್ಕಂಥ ತಪ್ಪುಗಳನ್ನ ಒಪ್ಪಿಕೊಳ್ತಾನೆ, ಹೇಳ್ತಾನೆ. ಅಟ್ the same time ಈ R S S BJP ಅನ್ನೋದು ಸೈದ್ಧಾಂತಿಕವಾಗಿ ಕೂಡ ಅಂಬೇಡ್ಕರ್ ವಿರೋಧಿ ಅನ್ನೋದನ್ನ ನಾವು ಅರ್ಥ ಮಾಡಿಸ್ಬೇಕಾಗಿದೆ ಅಂತ ಹೇಳ್ತಾರಲ್ಲ, ಇದನ್ನ ನಾವು ಅತ್ಯಂತ ಸ್ಪಷ್ಟವಾಗಿ ತಿಳಿಸ್ಬೇಕಾಗಿದೆ. ಇದನ್ನ ಹೇಳುವ ನಿಟ್ಟಿನಲ್ಲಿ ಈ ಪುಸ್ತಕ, ಇದರ ಲೇಖನಗಳ ಒಟ್ಟು ಲೇಖನಗಳ ಮುಂದೆ ಅತ್ಯಂತ ಸಮರ್ಥವಾಗಿ ಇದನ್ನ ಯಾರೇ ಓದಿದ್ರು ಆ ಅಂಬೇಡ್ಕರ್ bjp ನಿಜವಾದ ಸಂವಿಧಾನದ ಪರ, ಅಂಬೇಡ್ಕರ್ ಪರ ಅಂತ ಅನ್ಕೊಂಡಿರೋರು ಓದಿದ್ರು ಅವ್ರಿಗೆ ಇದು ಯೋಚನೆ ಮಾಡಂಗ್ ಮಾಡುತ್ತೆ. ಇನ್ನ ನ್ಯೂಟ್ರಲ್ ಆಗಿರೋರ್ಗಂತೂ ಹಿಂಗಿರ್ಬೋದಾ ಅಂತ ಅನ್ಕೊಂಡಿರೋರ್ಗಂತೂ ಅತ್ಯ ಓದಿದ ತಕ್ಷಣ ಕನ್ವಿನ್ಸ್ ಆಗುತ್ತೆ. ನಿಜಕ್ಕೂ ಈ ದೇಶದಲ್ಲಿ ಅಂಬೇಡ್ಕರ್ ವಿರೋಧಿ, ಸೈದ್ಧಾಂತಿಕವಾಗಿ ಅಂಬೇಡ್ಕರ್ ವಿರೋಧಿ ಯಾರಿದ್ದಾರೆ ಅಂತಂದ್ರೆ bjp ಮತ್ತೆ ಆರ್ ಎಸ್ ಎಸ್, ಮತ್ತೆ ಅವ್ರು ಏನ್ ಸಂವಿಧಾನದ ಪರ, ನಾವು ಸಂವಿಧಾನದ ಪರ, ಸಂವಿಧಾನ ಸನ್ಮಾನ ಅಭಿಮಾನ ಅಭಿಯಾನ ಮಾಡ್ತಾ ಇರೋದು ಮತ್ತೊಂದು ಮಗದೊಂದು ಇಲ್ಲ, ಈ ದೇಶದ ಜನರನ್ನ ಮರಳುಗೊಳಿಸ್ಲಿಕ್ಕೆ ಅಷ್ಟೇ. ದಲಿತ ಸಮುದಾಯದ ಓಟುಗಳನ್ನ ಮತ್ತೆ ಅಂಬೇಡ್ಕರ್ ಪರವಾಗಿರ್ತಕ್ಕಂಥ ಯಾವುದೇ ಸಮುದಾಯದ ಓಟುಗಳನ್ನ ತಮ್ಮ ಕಡೆ ತಿರುಗಿಸ್ಕೊಳಕ್ ಮಾತ್ರನೇ ಮಾಡ್ತಾ ಇದ್ರೆ ಈ ದೇಶಕ್ಕೆ ಅಪಾಯಕಾರಿ ಅನ್ನೋದು ಈ ಪುಸ್ತಕ ಓದಿದ ತಕ್ಷಣ ತಕ್ಷಣ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ. ಮತ್ತೆ ಇಲ್ಲಿ ಆ ಆ, ಅಂಬೇಡ್ಕರ್ ಶಿವಸುಂದರು ಅದನ್ನ R S S BJP Ambedkar ವಿರೋಧಿ ಮತ್ತು ಸಂವಿಧಾನ ವಿರೋಧಿ ಅನ್ನೋದನ್ನು ಮಾತ್ರ ಇಲ್ಲಿ ಅತ್ಯಂತ ಸ್ಪಷ್ಟವಾಗಿ ಹೇಳೋದಷ್ಟೇ ಅಲ್ಲದೇನೆ ಅಂಬೇಡ್ಕರ್ಗೆ ಇದರ ಅರಿವಿದ್ದನ್ನು ಕೂಡ ಅನೇಕ ಬಾರಿ ಪುಸ್ತಕದಲ್ಲಿ ದಾಖಲ ದಾಖಲಿಸ್ತಾ ಹೋಗ್ತಾರೆ. ಅಂಬೇಡ್ಕರ್ ಹಿಂದೂ ರಾಷ್ಟ್ರ ಅನ್ನೋದು ಈ ದೇಶದ ತಳ ಸಮುದಾಯಗಳಿಗೆ ಎಷ್ಟು ಡೇಂಜರಸ್ ಅನ್ನೋದನ್ನ ಸ್ಪಷ್ಟವಾಗಿ ಹೇಳಿದ್ರು ಅಂತ ಅದನ್ನ ಪುಸ್ತಕದ ಆರಂಭದಲ್ಲೇ ಬರೀತಾರೆ. ಹಿಂದೂ ರಾಜ್ಯವು ವಾಸ್ತವವಾಗಿ ಬಿಟ್ಟರೆ ಅದು ಅತಿ ದೊಡ್ಡ ಅಪ ವಿಪತ್ತಾಗಿರುತ್ತದೆ. ಹಿಂದೂ ರಾಷ್ಟ್ರವೆಂದರೆ ಸ್ವಾತಂತ್ರ್ಯ, ಸಮಾನತೆ ಮತ್ತು ಬಂಧುತ್ವಗಳಿಗೆ ಎದುರಾಗುವ ಅಪಾಯವೇ ಆಗಿದೆ. ಹೀಗಾಗಿ ಎಲ್ಲ ಪ್ರಯತ್ನಗಳನ್ನು ಮಾಡಿ ಹಿಂದೂ ರಾಷ್ಟ್ರವು ವಾಸ್ತವಕ್ಕೆ ಬರದಂತೆ ತಡೆಗಟ್ಟಬೇಕು ಅಂತ ಅಂಬೇಡ್ಕರ್ ಹೇಳಿದ್ರು ಅನ್ನೋದನ್ನ ಫಸ್ಟ್ ಚಾಪ್ಟರ್ಲ್ಲೇ ಅದನ್ನ ಫಸ್ಟ್ ಲೇಖನದಲ್ಲಿ ಅಥವಾ ಇಂಟ್ರೊಡಕ್ಟರಿ ಲೇಖನದಲ್ಲಿ ತೋರಿಸ್ತಾ ಹೋಗ್ತಾರೆ. ಹೀಗಾಗಿ ಎಲ್ಲ ಪ್ರಯತ್ನಗಳನ್ನು ಮಾಡಿ ಹಿಂದೂ ರಾಷ್ಟ್ರವು ವಾಸ್ತವಕ್ಕೆ ಬರದಂತೆ ತಡೆಗಟ್ಟಬೇಕು ಅಂತ ಅಂಬೇಡ್ಕರ್ ಹೇಳಿರೋದನ್ನ ಪದೇ ಪದೇ ಹೇಳ್ತಾ, ಮತ್ತೆ BJP R S S ಹೇಗೆ ಅಂಬೇಡ್ಕರ್ ಇದನ್ನು ತೋರಿಸ್ತಾ, ಒಟ್ಟು ಇಲ್ಲಿ ಈ ಪುಸ್ತಕದಿಂದ ಹೋಗುವಂತ ಸಂದೇಶ ಏನು ಅಂತಂದ್ರೆ, ಇದನ್ನ ಓದೋರು ಯಾರಿಗೋ ಅರ್ಥ ಆಗುತ್ತೆ. ಅರ್ಥ ಮಾಡ್ಕೊಂಡು ನಮ್ಮ ಮನಸ್ಸಿನೊಳಗಡೆ ಆ, ಒಂದೇ ಒಂದು ಕಿಂಚಿತ್ತಾದ್ರೂ ಏನಾದ್ರೂ ಇಲ್ಲ ಇವರು ಸಂವಿಧಾನ ಅಂತ ಮಾತಾಡ್ತಾ ಇದ್ದಾರೆ, ಸಂವಿಧಾನ ಪರ ಆಗಿರ್ಬೋದು ಅಂತ ಏನಾದ್ರು ಒಂದು ಸ್ವಲ್ಪ ಅನುಮಾನಗಳಿದ್ರು ಅದನ್ನು ಬಿಟ್ಟು ನಾವು ಹಿಂದೂ ರಾಷ್ಟ್ರ ಆಗದಂತೆ ತಡೆಗಟ್ಟುವ ಕೆಲಸದಲ್ಲಿ ನಾವೆಲ್ಲರೂ ಕೈ ಜೋಡಿಸ್ಬೇಕು ಅನ್ನೋದನ್ನ ಈ ಪುಸ್ತಕ ಅತ್ಯಂತ ಸಮರ್ಥವಾಗಿ ಕಟ್ಕೊಡುತ್ತೆ. ಮತ್ತೆ ಆ ಇನ್ ಒಂದು ಇನ್ನೊಂದು ಫೈವ್ ಮಿನಿಟ್ಸ್ ಅಲ್ಲಿ ಮುಗಿಸ್ತೀನಿ. ಮತ್ತೆ ಎರಡನೇ ಲೇಖನದಲ್ಲಿ ಅಂಬೇಡ್ಕರ್ ದ್ವೇಷಿ ಸಂಘ ಪರಿಹಾರ, ಇದು ಒಟ್ಟು ಒಂದು ಆ, ಅಂಬೇಡ್ಕರ್ನ ದ್ವೇಷ ಮಾಡ್ತಿದ್ದಿರ್ಬೋದು, ಮನುಸ್ಮೃತಿ ಸುಟ್ಟ ಅಂಬೇಡ್ಕರ್ ಮತ್ತು ಮನುಸ್ಮೃತಿಯೇ ಸಂವಿಧಾನವೆಂದ ಆರ್ ಎಸ್ ಎಸ್ ಮತ್ತು ಸಾವರ್ಕರ್, ಹಾಗೇನೆ ಸಂವಿಧಾನ ದ್ವೇಷಿಯ sang parivar, ಸಂವಿಧಾನ ಸಭೆಗೆ ಅಂಬೇಡ್ಕರ್ ಹಿಂದೂ ಮಹಾಸಭಾದ ದಲಿತ ದ್ರೋಹಿ, ಅಂಬೇಡ್ಕರ್ ರಾಜೀನಾಮೆಯಲ್ಲಿ ಸಂಘಿಗಳ ಪಾತ್ರವಿಲ್ಲವೇ, ಸಂವಿಧಾನ ತಿದ್ದುಪಡಿಯೇ ಸಂವಿಧಾನ ಬದಲಾವಣೆಯೇ. ಈ ಈ ಒಂದು ಸೀರೀಸ್ ಆಫ್ ಲೇಖನಗಳ ಮೂಲಕ ಯಾವ ಯಾವ ಅಂಶಗಳನ್ನ ಇಟ್ಟುಕೊಂಡು bjp ಮತ್ತೆ ಆರ್ ಎಸ್ ಎಸ್ ನಾವು ಅಂಬೇಡ್ಕರ್ ಪ್ರೇಮಿಗಳು, ನಾವು ಸಂವಿಧಾನ ಪ್ರೇಮಿಗಳು, ಕಾಂಗ್ರೆಸ್ ಅಂಬೇಡ್ಕರ್ ವಿರೋಧಿ ಅಂತ ಹೇಳಕ್ ಹೋಗ್ತಾ ಇದೆಯೋ ಆ ಎಲ್ಲವನ್ನು ಅತ್ಯಂತ ಸ್ಪಷ್ಟವಾಗಿ ಒಡೆದಾಕ್ತಾ ಹೋಗ್ತಾರೆ ಶಿವಸುಂದರ್. ಈ ಲೇಖನಗಳ ಮೂಲಕ ಅತ್ಯಂತ ಸ್ಪಷ್ಟವಾಗಿ ಏನೇನು ಯಾವ ಸ್ಟೇಟ್ಮೆಂಟ್ಗಳನ್ನ ತಗೋಬೇಕು, ಏನೇನನ್ನು ದಾಖಲಿಸಬೇಕು ಅನ್ನೋದನ್ನ ತಗೋತಾ ಹೋಗ್ತಾರೆ. ನಾನು ಎರಡು ಮೂರು ಇದ್ರ ಮಾತ್ರ ಹೇಳಿ ಆ, ಮುಗಿಸ್ತೀನಿ. ಅಂಬೇಡ್ಕರ್ ದ್ವೇಷಿ sang parivar ಅನ್ನೋದ್ರಲ್ಲಿ ಅಂಬೇಡ್ಕರ್ ಬಗ್ಗೆ ಅವರು ಮಾತಾಡಿರ್ತಕ್ಕಂಥ ಆ, ಮುಂಜೆ ಅವರು ಹೇಳಿರ್ತಕ್ಕಂಥ ಆ, ಒಂದು ಸೆಂಟೆನ್ಸ್, ಒಂದು ವಾಕ್ಯ, ಅಂಬೆ ಒಂದು ವಾಕ್ಯ ಇಲ್ಲಿ ಆ, ಪ್ರಸ್ತಾಪಿಸ್ತಾರೆ. ಅಂಬೇಡ್ಕರ್ ಅವರ ಮೇಲೆ ಮತ್ತು ಅಸ್ಪೃಶ್ಯರ ಮೇಲೆ ಹಣವನ್ನು ಖರ್ಚು ಮಾಡುವುದೆಂದರೆ ಹಾವಿಗೆ ಹಾಲೆರೆದಂತೆ. ನಾವು ಅಸ್ಪೃಶ್ಯರಿಗೆ ಯಾವುದೇ ಸಹಾಯವನ್ನು ಮಾಡದೆ ಅವರ ಕಷ್ಟಗಳನ್ನು ಅವರೇ ಅನುಭವಿಸಲು ಬಿಟ್ಟು ಬಿಡಬೇಕು, ಮುಂಜೆ ಹೇಳಿರ್ತಕ್ಕಂಥದ್ದು. ಮತ್ತೆ ಆ, ಇನ್ ಮುಂದೆ ಆ ಹಾಗೇನೆ ಇವತ್ತಿನ ಸಂದರ್ಭದಲ್ಲಿ ನಾವು ಎಲ್ಲ ನಮ್ಮ ಎಲ್ಲ ಶಕ್ತಿಯನ್ನು, ಹಣ, ಇನ್ನಿತರ ಸಂಪನ್ಮೂಲಗಳನ್ನು ಒಗ್ಗೂಡಿಸಿ ಮಾಡಬೇಕಾದ ತುರ್ತು ಕೆಲಸವೆಂದರೆ ಸವರ್ಣೀಯ ಹಿಂದೂಗಳ ಸೈನಿಕರ ಸ ತರಬೇತಿ. ಆ ತರಬೇತಿಯನ್ನು ಪಡೆದವರು ನಂತರದಲ್ಲಿ ಹಿಂದೂ ಧರ್ಮವನ್ನು ತೊರೆಯುವವರನ್ನು ಮತ್ತು ಆ ರೀತಿ ಹಿಂದೂ ಶ್ರದ್ಧೆಯನ್ನು ತೊರೆಯುವಂತೆ ಮಾಡುವವರನ್ನು ಶಿಕ್ಷಿಸಲು ಸಮರ್ಥರಾಗುತ್ತಾರೆ. ಇದನ್ನ ಮುಂಜೆ ಹೇಳಿರ್ತಕ್ಕಂಥದ್ದು. ಹಾಗೆ ಅಂಬೇಡ್ಕರ್ ಅವರು ಹಿಂದೂ ಮಹಾಸಭಾದ ಒಂದು ಇದನ್ನ ಅತ್ಯಂತ ಸ್ಪಷ್ಟವಾಗಿ ತಿರಸ್ಕರಿಸಿದನ್ನ ಅಂಬೇಡ್ಕರ್ ಒಂದ್ ಕಡೆ ಬರ್ದಿರೋದನ್ನ ಹೇಳ್ತಾರೆ.
ಕಾಂಗ್ರೆಸ್ ಅಸ್ಪೃಶ್ಯರ ಸಮಸ್ಯೆಯನ್ನು ನಿವಾರಿಸುವ ಜವಾಬ್ದಾರಿಯಿಂದ ಜಾರಿಕೊಂಡಿದ್ದು ಮಾತ್ರವಲ್ಲದೆ ಆ ಜವಾಬ್ದಾರಿಯನ್ನು ಹಿಂದೂ ಮಹಾಸಭಾಗೆ ವಹಿಸಿ ಗಾಯದ ಮೇಲೆ ಉಪ್ಪು ಸವರಿತು. ಅಸ್ಪೃಶ್ಯರ ಉದ್ಧಾರದ ಜವಾಬ್ದಾರಿಯನ್ನು ಹೊರಲು ಅತ್ಯಂತ ಅಯೋಗ್ಯವಾಗಿರುವ ಸಂಸ್ಥೆ ಎಂದು ಇದ್ದರೆ ಅದು ಹಿಂದೂ ಮಹಾಸಭಾ ಅನ್ನಂತ ಅಂತ ಅಂಬೇಡ್ಕರ್ ಹೇಳಿರೋದನ್ನ ಇಲ್ಲಿ ಮತ್ತೆ ದಾಖಲಿಸ್ತಾ, ನಿಜವಾದ ಅಸ್ಪೃಶ್ಯ ವಿರೋಧಿ ಅಥವಾ ದಲಿತ ವಿರೋಧಿ ಈ ದೇಶದಲ್ಲಿ ಯಾರಾದರೂ ಇದ್ರೆ, ಅಂದ್ರೆ ನಂಬರ್ ಒನ್ ದಲಿತ ವಿರೋಧಿ, ನಂಬರ್ ಒನ್ ಅಸ್ಪೃಶ್ಯ ಅಸ್ಪೃಶ್ಯರ ವಿರೋಧಿ ಅಂತ, ಅಸ್ಪೃಶ್ಯ ಅಂತ ದಲಿತ ವಿರೋಧಿ ಅಂತ ಯಾರು ಇದ್ರೆ ಅದು ಹಿಂದೂ ಮಹಾಸಭಾ ಅಥವಾ R S S B J P. ಆದ್ರೆ ಆ ಮನಸ್ಸಿನಲ್ಲಿ ಏನೂ ಬದಲಾವಣೆ ಆಗಿಲ್ಲ ಅನ್ನೋದು ತೋರಿಸ್ತಾ ಹೋಗ್ತಾರೆ. ಮತ್ತೆ ಮನುಸ್ಮೃತಿ ಸುಟ್ಟ ಅಂಬೇಡ್ಕರ್, ಮನುಸ್ಮೃತಿಯ ಸಂವಿಧಾನವನ್ನು ಆರ್ ಎಸ್ ಎಸ್ ಅನ್ನೋ ಇದರಲ್ಲಿ ಆ ಸಾವರ್ಕರ್ ಹೇಳಿರ್ತಕ್ಕಂಥ ವಿಚಾರ, ಅಲ್ಲಿ ಆ ಸಾವರ್ಕರ್ ಬಹಳ ಬುದ್ಧಿವಂತಿಕೆಯಿಂದ ಯೋಚನೆ ಮಾಡಿದ್ದಾರೆ. ಇದನ್ನ ಸಾವರ್ಕರ್ ಬರೆಯುವಾಗ ಸಾವಿರದ ಒಂಬೈನೂರ ಮೂವತ್ತೆರಡು ಮೂವತ್ತೆರಡು ಅನ್ಸುತ್ತೆ, ಅಷ್ಟೊತ್ತಿಗಾಗಲೇ ಮನುಸ್ಮೃತಿ ಸುಟ್ಟು ಐದು ವರ್ಷ ಆಗಿತ್ತು. ಮನುಸ್ಮೃತಿ ಸುಟ್ಟಿದ್ದರ ಪರಿಣಾಮವನ್ನು ಗ್ರಹಿಸಿದಂತ ಸಾವರ್ಕರ್ ಹೇಳುವಂಥದ್ದು, ಇಂದಿನ ದೃಷ್ಟಿಯಲ್ಲಿ ನೋಡಿದಾದರೆ ನೋಡುವುದಾದರೆ ಯಾವೆಲ್ಲ ವಿಷಯಗಳು ಮನುಸ್ಮೃತಿಯಲ್ಲಿ ಪ್ರತಿಗಾಮಿ ಎಂದು ಕಂಡುಬರುವುದು ಅವುಗಳನ್ನು ಕೈಬಿಡಬೇಕು ಎನ್ನುವುದು ಸರಿ. ಆದರೆ ಅಷ್ಟು ಮಾತ್ರಕ್ಕೆ ಮನುಸ್ಮೃತಿ ಅಪಾಯಕಾರಿಯೋ ಅಥವಾ ಕಾಲಬಾಹಿರವೋ ಆಗಿಬಿಡುವುದಿಲ್ಲ. ಬ್ಯಾಬಿಲೋನಿಯಾ, ಈಜಿಪ್ಟ್, ಹೀಬ್ರೂ, ಗ್ರೀಸ್ ಮತ್ತು ರೋಮನ್ ಸಮಾಜಗಳ ಸಾಮಾಜಿಕ ಸೂತ್ರಗಳಿಗೆ ಹೋಲಿಸಿದಲ್ಲಿ ಮನುಸ್ಮೃತಿ ಅವೆಲ್ಲಕ್ಕಿಂತ ಎತ್ತರದಲ್ಲಿ ನಿಲ್ಲುತ್ತದೆ. ಅದಕ್ಕಾಗಿ ನಾವು ಸಕಲ ಗೌರವಗಳನ್ನು ಸಲ್ಲಿಸಬೇಕು. ಅಂದ್ರೆ ಸಾವರ್ಕರ್ ಬಹಳ ಇಂಟೆಲಿಜೆಂಟ್ ಆಗಿ ಪ್ರತಿ ಸುಟ್ಟಿರೋದ್ರಲ್ಲಿ ಕೆಲವು ಅಂಶಗಳು ಕಾರಣಕ್ಕೆ ಸುಟ್ಟಿದ್ದಾರೆ, ಅದು ಬಿಟ್ಟರೆ ಮನುಸ್ಮೃತಿ is really great ಅಂತ ಹೇಳ್ತಾ ಸಂವಿಧಾನಕ್ಕಿಂತ ಮನುಸ್ಮೃತಿ ಹೇಗೆ ಗ್ರೇಟ್ ಅನ್ನೋದನ್ನ ಸಾವರ್ಕರ್ ಹೇಳ್ತಾ ಹೋಗುವಂಥದ್ದು. ಈ ರೀತಿ ಆ ಅದೇ ರೀತಿ ಆ ಗೋಳ್ ಹೆಗಡೆವರ ಹೆಡ್ಗೆ ಹೆಡ್ಗೆವಾರ ಮಾತಾಡಿರೋ ಮಾಡಿ ಮಾತಾಡಿರ್ತಕ್ಕಂಥದ್ದಿರ್ಬೋದು, ಅಂಬೇಡ್ಕರ್ ವಿರುದ್ಧ, ಸಂವಿಧಾನದ ವಿರುದ್ಧ ಗೋಳ್ವಾಳ್ಕರ್ ಮಾತಾಡಿರ್ತಕ್ಕಂಥದ್ದಿರ್ಬೋದು, ಮುಂಜೆ ಮಾತಾಡಿರ್ತಕ್ಕಂಥದ್ದಿರ್ಬೋದು. ಇದನ್ನ ಒಟ್ಟಿಗೆ ತರ್ತಾ ಈ ಒಂದು ಲೇಖನಗಳ ಸಂಗ್ರಹದಲ್ಲಿ ಶಿವಸುಂದರರು ಆ ಹೇಳಿ ಹೇಳಿಕೊಟ್ಟಿರ್ತಕ್ಕಂಥ ಒಂದು ಮುಖ್ಯ ಅಂಶ ಏನು ಅಂತಂದ್ರೆ, ಸಾವರ್ಕರ್ ತಗೊಳ್ಳೋಣ ನಾವು, ಮುಂಜೆ ತಗೊಳ್ಳೋಣ, ಹೆಡ್ಗೇವಾರು ಅಥವಾ ಗೋಳ್ವಾಳ್ಕರ್, ಇವರೆಲ್ಲರೂ ಅಂಬೇಡ್ಕರ್ ವಿರುದ್ಧ ಮಾತಾಡಿದ್ದಾರೆ, ಸಂವಿಧಾನದ ವಿರುದ್ಧ ಮಾತಾಡಿದ್ದಾರೆ, ಸಂವಿಧಾನಕ್ಕಿಂತ ಮನುಸ್ಮೃತಿ ಶ್ರೇಷ್ಠ ಅಂತ ಮಾತಾಡಿದ್ದಾರೆ. ಆದ್ರೆ ಇವತ್ತು ಆ ಇವತ್ತು ನಾವು ಸಂವಿಧಾನದ ಪರ ಅಂತ ಮಾತಾಡ್ತಾ ಇರ್ತಕ್ಕಂಥ B J P R S S ಎಲ್ಲಿಯಾದರೂ ಸಾವರ್ಕರ್ ಹೇಳಿರುವುದನ್ನ, ಈ ರೀತಿ ಮಾತಾಡಿರೋದನ್ನ, ಗೋಳ್ವಾಳ್ಕರ್ ಮಾತಾಡಿರೋದನ್ನ ಎಲ್ಲಿಯಾದರೂ ಖಂಡಿ ಎಲ್ಲಿ ಕೂಡ ತಪ್ಪು ಅಪ್ಪಿ ತಪ್ಪಿಯೂ ಕೂಡ ಅದನ್ನ ವಿರೋಧಿಸೋದಾಗ್ಲಿ ಖಂಡಿಸೋದಾಗ್ಲಿ ಮಾಡ್ತಾ ಇಲ್ಲ. ಅವರು ಇವತ್ತು ಗೋಳ್ವಾಳ್ಕರ್ ನಮ್ ಗುರು ಅಂತಾರೆ, ಸಾವರ್ಕರೇ ನಮ್ಮ ಇದು ಅಂತ ಹೇಳ್ತಾರೆ. ಅಟ್ಲೀಸ್ಟ್ ಹಂಗೆ ಹೇಳುವಾಗ್ಲೂ ಈ ಅಂಶಗಳನ್ನ ಸಾವರ್ಕರ್ ಹೇಳಿರುವ ಅಂಬೇಡ್ಕರ್ ಬಗೆಗೋ, ಮನುಸ್ಮೃತಿ ಬಗೆಗೋ, ಸಂವಿಧಾನದ ಬಗೆಗೋ ಸಾವರ್ಕರ್, ಮುಂಜೆ ಅಥವಾ ಗೋಳ್ವಾಳ್ಕರ್ ಹೇಳಿರುವ ಅಂಶಗಳನ್ನ ನಾವು ಖಂಡಿಸ್ತೀವಿ ಅನ್ನೋ ಲೆವೆಲ್ಗೂ ಕೂಡ ಅವ್ರು ಮಾತಾಡ್ತಾ ಇಲ್ಲ. ಅವ್ರಿಗೆ ಆರಾಧ್ಯ ದೇವಗಳವರೇನೆ. ಅಂದ್ರೆ ಅವ್ರಿಗೆ ಆಳದಲ್ಲಿ ಅದು ಅದೇ ಸಿದ್ಧಾಂತ ಇರ್ತಕ್ಕಂಥದ್ದು, ಮಾತಿನ ಮಟ್ಟಕ್ಕೆ ಮತ್ತೆ ಅವರ ಉದ್ದೇಶಗಳನ್ನು ಸಾಧಿಸ್ಕೊಳ್ಳೋಕೆ ಮಾತ್ರ ಸಂವಿಧಾನದ ಪರ ಮಾತಾಡ್ತಾ ಇದ್ದಾರೆ ಅನ್ನೋದನ್ನ ಅತ್ಯಂತ ಸ್ಪಷ್ಟವಾಗಿ ಶಿವಸುಂದರ ಅವೆಲ್ಲ ಉದಾಹರಣೆಗಳನ್ನ ಕೊಡೋರು ಕೊಡೋದ್ರ ಮೂಲಕ ಇದು ಮಾಡ್ತಾರೆ. ಮತ್ತು ಇನ್ನೊಂದು ಮುಖ್ಯ ಭಗ ಭಗವದ್ಧ್ವಜ ಇದ್ರ ಬಗ್ಗೆನೂ ಇಲ್ಲಿ ಎಲ್ಲ ಒಟ್ಟಿನಲ್ಲಿ ಯಾವ್ಯಾವ ಅಂಶಗಳ ಮೂಲಕ ನಾವು ಅಂಬೇಡ್ಕರ್ ಪರ ಅಂತ ಹೇಳ್ಕೊಳ್ತಾರೋ ಅದನ್ನೆಲ್ಲ ಇಲ್ಲಿ ಎಕ್ಸ್ಪೋಸ್ ಮಾಡ್ತಾ ಹೋಗ್ತಾ ಹೋಗ್ತಾರೆ. ಅವರು ರಾಷ್ಟ್ರಧ್ವಜ ಕೂಡ ಗೌರವ ಏನು, ಭಗವದ್ಧ್ವಜ ಕೂಡ ಗೌರವ ಏನು ಅಂತ. ಫೈನಲಿ ಆ ಇನ್ನೊಂದು ಪಾಯಿಂಟ್ ಅವ್ರು ಹೇಳ್ತಾರೆ, ಸಂವಿಧಾನ ತಿದ್ದುಪಡಿಗಳನ್ನ ಮಾಡಿದ್ದಾರೆ, ಸುಮಾರು ತಿದ್ದುಪಡಿಗಳನ್ನ ಮಾಡಿದ್ದಾರೆ ಅಂತ. ಹಾಗೆ ಮಾಡೋದ್ರ ಮೂಲಕ ಸಂವಿಧಾನ ತಿದ್ದುಪಡಿ ಮಾಡದೇನೆ ಸಂವಿಧಾನ ವಿರೋಧ ಅನ್ನೋ ತರ ಜನಗಳನ್ನ ನಂಬ್ಸಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಅದನ್ನು ಕೂಡ ಶಿವಸುಂದರು ಅತ್ಯಂತ ಸ್ಪಷ್ಟವಾಗಿ ಮೊದಲ ತಿದ್ದುಪಡಿ ಏನಿತ್ತು, ಮೊದಲ ತಿದ್ದುಪಡಿ ಏನು ಸಂವಿಧಾನಕ್ಕಾಯ್ತು, ಅದು ಅಂಬೇಡ್ಕರ್ಗೂ ಕೂಡ ಒಪ್ಪಿಗೆ ಇತ್ತು. ಯಾಕೆ ಅಂತಂದ್ರೆ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಏನು ಧಕ್ಕೆ ತರಕ್ಕೆ ಹೋಗಿದ್ದು ಅದು ಉಳ್ಳವರ, ಮೇಲ್ಜಾತಿಯವರ, ಪ್ರಬಲರ ಅಭಿವ್ಯಕ್ತಿ ಸ್ವಾತಂತ್ರ್ಯ ಧಕ್ಕೆ, ಅದನ್ನ ಕಂಟ್ರೋಲ್ ಮಾಡೋಕ್ಕೆ ಅದು ಕೆಲಸ ಮಾಡ್ತಾ ಇತ್ತು. ಅವರು ಅವರ ಅಭಿವ್ಯಕ್ತಿ ಸ್ವಾತಂತ್ರ್ಯನ ತಳ ಸಮುದಾಯಗಳನ್ನ ಬಳಸ್ತಾ ಇದ್ರು, ಹಂಗಾಗಿ ಅಂಬೇಡ್ಕರ್ಗೂ ಒಪ್ಪಿಗೆ ಇತ್ತು ಅಂತ ಮಾತುಗಳನ್ನ ತರ್ತಾರೆ. ಅದನ್ನ ಹೇಳೋ ಮೂಲಕ ಆ ವಾದವನ್ನು ಕೂಡ ಒಡೆದಾಕ್ತಾರೆ. ಫೈನಲಿ ಆ ಸಂವಿಧಾನ ಸಂವಿಧಾನ ತಿದ್ದುಪಡಿ ಅಂತ ಅದ್ ಅದನ್ನ ಆರೋಪಗಳನ್ನ ಕಾಂಗ್ರೆಸ್ ಮೇಲೆ ಮಾಡ್ತಾ ಇದ್ದಾರೆ ಮತ್ತು ನಾವು ಪರ ಅಂತ ತೋರಿಸ್ಕೊಳ್ತಾ ಇದ್ದಾರೆ. ಆದ್ರೆ ನಿಜವಾದ ಸಂವಿಧಾನ ವಿರೋಧಿಗಳು ಎಮರ್ಜೆನ್ಸಿ ಟೈಮ್ನಲ್ಲಿ ಅವರು ಎಮರ್ಜೆನ್ಸಿ ಪರವಾಗಿದ್ರು, ಇಂದಿರಾ ಗಾಂಧಿ ಪರವಾಗಿದ್ರು ಅಂತ ಈ ರೀತಿ ಅನೇಕ ವಿಷಯ ಇಲ್ಲಿ ಅಂಬೇಡ್ಕರ್ ದ್ವೇಷ, ಮನುಸ್ಮೃತಿ ಪರವಾಗಿರ್ತಕ್ಕಂಥದ್ದು, ಸಂವಿಧಾನ ದ್ವೇಷ, ಅಂಬೇಡ್ಕರ್ ಸೋಲಿಸುವುದರಲ್ಲಿ, ಚುನಾವಣೆಯಲ್ಲಿ ಸೋಲಿಸೋದ್ರಲ್ಲಿ B J P R S S ಪಾತ್ರ ಇನ್ ಎ ವೇ ಕಾಂಗ್ರೆಸ್ಗಿಂತಲೂ ಇನ್ನೂ ಸ್ಟ್ರಾಂಗ್ ಆಗಿತ್ತು. ಮತ್ತೆ ಕಾಂಗ್ರೆಸ್ ಒಳಗಡೆ ಅದನ್ನು ಅತ್ಯಂತ ಪ್ರಬಲವಾಗಿ ಪ್ರತಿಪಾದಿಸಿದ್ದು ಅಂಬೇಡ್ಕರ್ನ ಸೋಲಿಸಬೇಕು ಅಂತ ಹೇಳ್ಬಿಟ್ಟು ವಲ್ಲಭಭಾಯಿ ಪಟೇಲು ಅಂತವ್ರನ್ನ ಇವರು ಆರಾಧ್ಯ ದೇವ ಒಪ್ಕೊಂಡಿದ್ದಾರೆ. ಇದನ್ನೆಲ್ಲ ಎಕ್ಸ್ಪೋಸ್ ಮಾಡ್ತಾ ಇದನ್ನ ಓದಿದ ಯಾರಿಗೇ ಆದರೂ ಅತ್ಯಂತ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಯಾರು ಅಂಬೇಡ್ಕರ್ ದ್ವೇಷಿ, ಯಾರು ಸಂವಿಧಾನ ದ್ವೇಷಿ ಅಂತ. ಅಂಡ್ ಮತ್ತೆ ಕಡೆಯದಾಗಿ ಇ ಡಬ್ಲ್ಯೂ ಎಸ್ ಒಂದನ್ನ ಪ್ರಸ್ತಾಪ ಮಾಡ್ತಾ ಹೇಗೆ ನಿಜ ಇ ಡಬ್ಲ್ಯೂ ಎಸ್ ತರೋದ್ರ ಮೂಲಕ ನಿಜ ಮೀಸಲಾತಿ ವಿರೋಧಿ BJP ಆಗಿದೆ, ಆರ್ ಎಸ್ ಎಸ್ ಆಗಿದೆ ಅನ್ನೋದನ್ನ ಹೇಳ್ತಾ, ಕಡೆಯ ಹತ್ತು ವರ್ಷಗಳಲ್ಲಿ ಎಮರ್ಜೆನ್ಸಿ ಎಮರ್ಜೆನ್ಸಿ ಅಂತ ಮಾತಾಡ್ತೀವಿ. ಅಟ್ಲೀಸ್ಟ್ ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದ್ರು ಅವರು, ಎಮರ್ಜೆನ್ಸಿ ಇದೆ ಅಂತ ಗೊತ್ತಿತ್ತು. ಎಮರ್ಜೆನ್ಸಿ ಡಿಕ್ಲೇರ್ ಮಾಡ್ದೇನೆ ಎಮರ್ಜೆನ್ಸಿ ಡಿಕ್ಲೇರ್ ಮಾಡ್ದೇನೆ ಪರೋಕ್ಷವಾಗಿ ಎಮರ್ಜೆನ್ಸಿಗಿಂತಲೂ ಒಂದು ದಾರುಣವಾದ ಪರಿಸ್ಥಿತಿ ಇವತ್ತು ಏನಿದೆ ಅದನ್ನ ತರೋದ್ರು, ಅದನ್ನ ಇಲ್ಲಿ ತೋರಿಸೋದ್ರ ಮೂಲಕ ನಿಜವಾದ ಎಮರ್ಜೆನ್ಸಿ ಯಾರು ಆಗ್ತಾ ಇರೋದು ಮತ್ತು ಅದ್ರ ಮೂಲಕ ಹೌದು ಹೇಗೆ ಇವ್ರ ಸಂವಿಧಾನ ವಿರೋಧಿ ಅನ್ನೋದನ್ನ ಇದ್ರ ಅತ್ಯಂತ ಸ್ಪಷ್ಟವಾಗಿ ತೋರಿಸಿದ್ದಾರೆ. ಇದ್ರದ್ದು ಈ ಎಲ್ಲ ಕಾರಣದಿಂದ ಅವರು ಅವರು ಅವ್ರದ್ದು ಇದು ಮಹತ್ವಾಕಾಂಕ್ಷೆಯ ಕೆಲಸ, ಸಿಕ್ಕಾಪಟ್ಟೆ ಪ್ಲ್ಯಾಂಡ್ ಆಗಿರೋ ಕೆಲಸ B J P R S S ಅವ್ರದ್ದು. ಯಾಕೆಂದ್ರೆ ದಲಿತ ಸಮುದಾಯ ನಾವು ಹೆಂಗಾದ್ರೂ ಮಾಡಿ ನಮ್ಮ ಕಡೆ ಇದು ಮಾಡ್ಕೋಬೇಕು ಅಂತ, ಅದನ್ನ ಎಕ್ಸ್ಪೋಸ್ ಮಾಡಬೇಕು ಅಂತಂದ್ರೆ ಈ ರೀತಿ ಸಮಗ್ರವಾಗಿ ಎಲ್ಲವನ್ನು ತಂದು ಅದನ್ನ ಹೆಚ್ಚೆಚ್ಚು ಜನರಿಗೆ ತಲುಪಿಸೋ ಮೂಲಕ ಒಂದು ಅವೇರ್ನೆಸ್ ಮೂಡಿಸೋ ಕೆಲಸ ಇದೆಯಲ್ಲ, ಈ ಕೆಲಸವನ್ನ ಈ ಪುಸ್ತಕ ಈ ಪುಸ್ತಕದ ಮೂಲಕ ಶಿವಸುಂದರ್ ಅತ್ಯಂತ ಸಮರ್ಥವಾಗಿ ಮಾಡಿದ್ದಾರೆ. ಆ ಕಾರಣಕ್ಕೆ ನಾನು ಹೇಳಿದ್ದು, ಇವತ್ತಿನ ಕಾಲ ಸನ್ನಿವೇಶದಲ್ಲಂತೂ ಎಲ್ಲ ವಿವರಗಳನ್ನು ಒಳಗೊಂಡು ಮತ್ತೆ ಯಾವ ರೀತಿ ಅದನ್ನ ಎಕ್ಸ್ ಹೇಳಬೇಕು ಸರಳವಾಗಿ ಅದನ್ನ ಹೇಳುವಂತ ಅಗ ಅಗತ್ಯತೆ ಹಿಂದೆಲ್ಲಿಗಿಂತಲೂ ಹೆಚ್ಚಾಗಿದೆ. ಅದನ್ನು ಶಿವಸುಂದರ್ ನಿರಂತರವಾಗಿ ಮಾಡ್ತಾ ಬಂದಿದ್ದಾರೆ. ಅದರಲ್ಲಿ ಇದು ಒಂದು ಅತಿ ಮುಖ್ಯವಾದ ಕೆಲಸ. ಹಾಗಾಗಿ ಇದು ಹೆಚ್ಚೆಚ್ಚು ಬರೀ ಕನ್ನಡದಲ್ಲಿ ಮಾತ್ರ ಅಲ್ಲ, ಇದು ಎಲ್ಲ ಭಾಷೆಗಳಿಗೂ ತರ್ಜುಮೆಯಾಗಿ ತಲುಪಬೇಕಾಗಿರ್ತಕ್ಕಂಥ ಪುಸ್ತಕ, ಆ ಕೆಲಸ ಆಗಬೇಕಾಗಿದೆ ಅಂತ ಹೇಳ್ತಾ ಮಾತು ಮುಗಿಸ್ತೀನಿ.